ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಮಕ್ಕಳು ಮತ್ತು ಅವ್ರ ಅಕ್ಕರ ಜೊತೆಗೆ ರಕ್ಷಾಬಂಧನ ಹಬ್ಬ ಆಚರಣೆ ಮಾಡಿಕೊಂಡ್ರು. ಅದರ ಫೋಟೋಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಇವರು ಒಬ್ರಿಗೊಬ್ಬರು ತುಂಬ ಖುಷಿಯಾಗಿರ್ತಾರೆ, ಒಬ್ರಿಗೊಬ್ಬರು ತುಂಬ ಅನ್ಯೋನ್ಯವಾಗಿರ್ತಾರೆ, ಸ್ನೇಹಿತರ ರೀತಿ ಇರ್ತಾರೆ. ಇವ್ರ ಬಂಧನ ಯಾವಾಗಲೂ ಇದೇ ರೀತಿ ಇನ್ನೂ ಹೆಚ್ಚಾಗಿ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ, ನಿಮಗೆ ಎಲ್ರಿಗೂ ಇನ್ನೊಮ್ಮೆ ರಕ್ಷಾಬಂಧನದ ಶುಭಾಶಯ ತಿಳಿಸ್ತಾ, ನಾನು ಈ ದಿನ ಪಾಲಕ್ ಪನ್ನೀರ್ ಮಾಡಿದೆ. ಪಾಲಕ್ ಪನ್ನೀರ್ ಹೇಗೆ ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಕಡಾಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಏಲಕ್ಕಿ, ಲವಂಗ ಮತ್ತು ಚಕ್ಕೆ ಫ್ರೈ ಮಾಡಿ, ಅದರ ಜೊತೆ ಗೋಡಂಬಿ, ಈರುಳ್ಳಿ, ಟೊಮೊಟೊನು ಚೆನ್ನಾಗಿ ಫ್ರೈ ಮಾಡಿ ಅದನ್ನು ತಣ್ಣಗಾಗೋಕೆ ಬಿಟ್ಕೊಂಡೆ. ನಂತರ ಇನ್ನೊಂದು ಕಡಾಯಿಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ, ಅದಕ್ಕಾದ ನಂತರ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕಿ ಅದೆಲ್ಲ ಚಟಪಟ ಸಿಡಿದ ಮೇಲೆ ನಾನಿಲ್ಲಿ ಒಂದು ಕಟ್ ಪಾಲಕ್ ಸೊಪ್ಪನ್ನ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೆ ಈ ಪಾಲಕ್ ಸೊಪ್ಪು ಮಿಕ್ಸಿಗೆ ಹಾಕಿರೋದನ್ನು ಸೇರಿಸಿ ಒಗ್ಗರಣೆ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಬೇಯಿಸಿ, ಹಸಿ ವಾಸನೆ ಹೋದರೆ ಇದು ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಪಾಲಕ್ ಸೊಪ್ಪಿನ ನೀರಿನ ಅಂಶ ಎಲ್ಲ ಹೋಗಿ ಅದ್ರದ್ದು ಹಸಿ ವಾಸನೆ ಹೋದ್ಮೇಲೆ ನಾವು ಮುಂಚೆ ಫ್ರೈ ಮಾಡಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಮಸಾಲ ಪದಾರ್ಥನ ಮಿಕ್ಸಿ ಮಾಡಿಟ್ಕೋಬೇಕು. ಸಣ್ಣಗೆ ಮಿಕ್ಸಿ ಮಾಡಿ ಇದ್ರ ಜೊತೆ ಆ್ಯಡ್ ಮಾಡಿ ಎರಡೂ ಮಿಶ್ರಣ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯೋ ಮಧ್ಯದಲ್ಲಿ ಪನ್ನೀರನ್ನ ಸಣ್ಣದಾಗಿ ನಿಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಪನ್ನೀರನ್ನ ಕಟ್ ಮಾಡಿಟ್ಕೊಳ್ಳಿ. ಈ ಪಾಲಕ್ ಸೊಪ್ಪು ಬೇಯುವಾಗಲೇ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ, ಒಂಚೂರು ಗರಂ ಮಸಾಲ ಪೌಡ್ರು, ನಿಮಗೆ ಎಷ್ಟು ಮಸಾಲ ಪೌಡ್ರು ಬೇಕೋ ಅಷ್ಟು ಸ್ಪೈಸಿಯಾಗಿ ಬೇಕು ಅಂದರೆ ಸ್ವಲ್ಪ 2 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ 1 ಸ್ಪೂನ್ ಆದರೆ ಸಾಕಾಗುತ್ತೆ. ಹಾಕ್ಕೊಂಡು ಸ್ವಲ್ಪ ನಿಂಬೆ ರಸ ಸೇರಿಸಿ ಇದನ್ನು ಇನ್ನೊಂದು ಕುದಿ ಚೆನ್ನಾಗಿ ಕುದಿಸಿ, ಈ ಟೊಮೊಟೊ ಈರುಳ್ಳಿ ಮಿಶ್ರಣ ಮತ್ತು ಪಾಲಕ್ ಸೊಪ್ಪಿನ ಮಿಶ್ರಣ ಎಲ್ಲ ಚೆನ್ನಾಗಿ ಬೇಯ್ದು ಹಸಿ ವಾಸನೆ ಹೋಗೋವರೆಗೂ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸಿ, ಇದು ಬೇಯ್ದು ಗ್ರೇವಿ ಹದಕ್ಕೆ ಬಂದಾದಮೇಲೆ ಪನ್ನೀರನ್ನ ನೀವು ಬೇಕಾದರೆ ಡೈರೆಕ್ಟಾಗಿ ಹಾಗೆ ಹಾಕೋಬೋದು, ಇಲ್ಲಾಂದರೆ ಬೇರೆ ಇನ್ನೊಂದು ಕಡಾಯಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡಾದರೂ ಹಾಕೋಬೋದು. ನಾನು ಯಾವಾಗಲೂ ಡೈರೆಕ್ಟಾಗಿ ಹಾಕಿರ್ತೀನಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಪಾಲಕ್ ಪನ್ನೀರ್ ರೆಡಿ. ಎಲ್ರಿಗೂ ಧನ್ಯವಾದಗಳು.